Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಚ್ ಒಂದನೇ ತಾರೀಕು ಅಂದರೆ ನಮಗೆ ತಿಂಗಳ ಮೊದಲನೇ ದಿನ ಮಾಡಿಕೊಳ್ಳುವ ಪರಿಹಾರಗಳು ಆ ತಿಂಗಳು ಪೂರ್ತಿ ನಮಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು, ಆದಾಯ ಅನ್ನೋದು ಜಾಸ್ತಿ ಆಗುತ್ತೆ, ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತಾ ಬರುತ್ತೆ. ಅದಕ್ಕೋಸ್ಕರ ನೀವು ತಿಂಗಳ ಮೊದಲನೇ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಅದು ಶನಿವಾರ ಕೂಡಿ ಬಂದಿದೆ. ಶನಿವಾರದ ದಿನಗಳಲ್ಲಿ ನೀವು ಆ ಈ ಒಂದು ಅಡುಗೆಗೆ ಆಗಲಿ, ದೇವರ ಮನೆಯಲ್ಲಿ ದೀಪಕ್ಕೆ ಆಗಲಿ, ಯಾವುದೇ ಒಂದು ಎಣ್ಣೆ ಪದಾರ್ಥಗಳು ಅಂತ ಏನು ಹೇಳ್ತೀವಿ ಅವುಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಡಿ ಶನಿವಾರಗಳ ದಿನದಲ್ಲಿ. ಹಾಗೆ ಕಬ್ಬಿಣ ಯಾವುದೇ ರೀತಿಯಲ್ಲಾಗಿರಬಹುದು, ಅದು ಶಾರ್ಪ್ ಆಗಿರುವಂಥ ಚಾಕು ಈ ಥರ ಏನೇ ಒಂದು ಐಟಮ್ಸ್ ಇರುತ್ತಲ್ವ, ಕಬ್ಬಿಣದಿಂದ ಮಾಡಿರುವಂಥ ವಸ್ತುಗಳನ್ನು ಶನಿವಾರದ ದಿನಗಳಲ್ಲಿ ಮನೆಗೆ ಕೊಂಡುಕೊಂಡು ಬರಬೇಡಿ. ಸಾಲಗಳು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ತುಂಬ ಕಷ್ಟಗಳು, ಒಂದು ಕಷ್ಟದ ಜೊತೆ ನಷ್ಟ ಕೂಡ ಪಡ್ತೀವಿ. ಈ ಶಾರ್ಪ್ ಆಗಿರುವಂಥದ್ದು ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಮಂಚದ ಕೆಳಗಡೆ ಇಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸುಮಾರು ಜನ ಚಿಕ್ಕದು ಮನೆ ಅಂತಂದ್ಬಿಟ್ಟು ಮಂಚದ ಕೆಳಗಡೆ, ದಿವಾನದ ಕೆಳಗಡೆ ಎಲ್ಲ ವಸ್ತುಗಳನ್ನು ಸೇರಿಸಿಟ್ಬಿಟ್ಟಿರ್ತಾರೆ. ಅಂಥ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ, ಸಮಸ್ಯೆಗಳು ತುಂಬ ಇರುತ್ತೆ. ಆ ಒಂದು ಬೆಡ್ರೂಮಲ್ಲಿ ತುಂಬ ಎಲೆಕ್ಟ್ರಿಷಿಯನ್ ವಸ್ತುಗಳು ಹಾಗೆ ಕಬ್ಬಿಣದ ವಸ್ತುಗಳನ್ನು ಯಾರು ತುಂಬಿಸ್ಕೊಂಡಿರ್ತಾರೋ ಅವರ ಮನೆಯಲ್ಲಿ ಯಾವಾಗಲೂ ಗಂಡ ಹೆಂಡ್ತಿಗೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಜಗಳ ಜಾಸ್ತಿ ಇರುತ್ತೆ. ಅವರು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾನೆ ಬರ್ತಾ ಇರ್ತಾರೆ. ಈ ರೀತಿ ಏನಾದರೂ ಇದ್ದರೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ಗೊತ್ತಿಲ್ಲದೆ ನಾವು ಶನಿವಾರದ ದಿನಗಳಲ್ಲಿ ತಗೊಂಡು ಬಂದುಬಿಡ್ತೀವಿ ಹೊಸ ವಸ್ತುಗಳನ್ನು, ಅಂದರೆ ಕಬ್ಬಿಣದ ವಸ್ತುಗಳನ್ನು ಅಥವಾ ಬ್ಲ್ಯಾಕ್ ಬಟ್ಟೆಗಳು, ಕಪ್ಪು ಬಟ್ಟೆಗಳನ್ನು ಆ ದಿನ ಧರಿಸ್ಕೊಳ್ಳೋದಕ್ಕೂ ಹೋಗಬೇಡಿ, ಹಾಗೆ ಕೊಂಡುಕೊಂಡು ಆ ದಿನ ಬರಬೇಡಿ. ಈ ರೀತಿ ಮಾಡಿ. ಆದರೆ ನೀವು ಶನಿವಾರದ ದಿನಗಳಲ್ಲಿ ಬ್ಲ್ಯಾಕ್ ಬಟ್ಟೆಗಳು ಆಗಿರಬಹುದು, ಚಪ್ಪಲಿ ಆಗಿರಬಹುದು, ಅಥವಾ ಕೊಡೆ, ಛತ್ರಿ ಅಂತ ಹೇಳ್ತೀವಲ್ವ, ಇದನ್ನು ದಾನದ ರೂಪದಲ್ಲಿ ಹೊಸದಾಗಿ ತಗೊಂಡೋಗಿ ಕೊಡಬಹುದು. ಈ ಥರ ಕೊಟ್ಟರೆ ಜನ್ಮ ದೋಷಗಳು ನಮಗೆ ನಿವಾರಣೆ ಆಗುವಂಥದ್ದು, ಜಾತಕ ದೋಷಗಳು ನಿವಾರಣೆ ಆಗುತ್ತೆ. ನಮಗೆ ಈ ಜನ್ಮ ದೋಷಗಳು ಅಂದರೆ ಯಾವಾಗಲೂ ಸದಾಕಾಲ ಕಷ್ಟದಲ್ಲೇ ನಾವು ಬೆಂದೋಗ್ಬಿಡ್ತೀವಿ ಸ್ನೇಹಿತರೆ. ಆ ಸಮಸ್ಯೆಗಳು ನಿವಾರಣೆ ಆಗಿ ಹೊಸ ರೂಪದಲ್ಲೇ ನಾವು ಬದುಕ್ತಾ ಇದ್ದೀವಿ ಅಂತ ನಮಗೇನೆ ಅನಿಸುತ್ತೆ. ಆ ಥರ ಜೀವನದ ದಿಕ್ಕನ್ನು ಬದಲಿಸುವಂಥ ಒಂದು ಪರಿಹಾರಗಳು ಇದೆಲ್ಲವೂ.
ಸಾಧ್ಯವಾದರೆ ಮಾಡಿಕೊಳ್ಳಿ. ಈ ದಿನ ಒಂದನೇ ತಾರೀಕಾಗಿರೋದ್ರಿಂದ ಎಷ್ಟೋ ಜನಕ್ಕೆ ಯಾವಾಗಲೂ ನಮಗೆ ನಮ್ಮ ಲೈಫಲ್ಲಿ ಬದಲಾವಣೆ ಅನ್ನೋದೇ ಆಗ್ತಾ ಇಲ್ಲ, ಅಂದರೆ ಆದಾಯ ಹೆಚ್ಚಾಗ್ತಾ ಇಲ್ಲ, ನಾವೇನು ಹೊಸದಾಗಿ ತಗೊಳ್ತಾ ಇಲ್ಲ, ನಮ್ಮ ಆಸೆಗಳಿಗೆ ನಾವು ತಣ್ಣೀರು ಎರಚ್ತಾ ಇದ್ದೀವಿ, ಇದೇನಾ ನಮ್ಮ ಜೀವನ ಅಂತ ಸುಮಾರು ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಅದೆಲ್ಲವೂ ಕೂಡ ಒಳ್ಳೆ ರೀತಿಯಲ್ಲೇ ಬದಲಾವಣೆ ಆಗೋದಕ್ಕೆ ಮೊದಲನೇ ದಿನ ಈ ರೀತಿ ನೀವು ಕೇಳ್ಕೊಳ್ಳಿ, ಪ್ರಾರಂಭ ಮಾಡಿ. ದೇವತಾ ವೃಕ್ಷಗಳಲ್ಲಿ ಬೇವಿನ ಮರಕ್ಕೆ ತುಂಬಾ ಒಂದು ಪ್ರಾಧಾನ್ಯ ಕೊಡ್ತೀವಿ. ಅಮೃತ ಎಲ್ಲಿ ಬಿದ್ದಿರುತ್ತೋ ಅಲ್ಲಿ ಈ ಬೇವಿನ ಮರಗಳು ಬೆಳೆಯುತ್ತೆ ಅನ್ನೋದು ಒಂದು ನಂಬಿಕೆ. ಅದಕ್ಕೋಸ್ಕರ ಅಮೃತ ಸಮಾನ ಈ ದೇವತಾ ವೃಕ್ಷ ನಮಗೆ ಒಳ್ಳೆಯ ಗಾಳಿಯನ್ನು ಕೊಡುವಂಥದ್ದು. ಯಾರಾದರೂ ಪ್ರತಿಯೊಬ್ರಿಗೂ ಅಷ್ಟೇ ಅವರ ಪ್ರಾಪರ್ಟಿಯಲ್ಲಾಗಿರಬಹುದು ಅಥವಾ ಅವರ ಮನೆಯ ಅಂಗಳದಲ್ಲಿ ಎಲ್ಲೇ ಆದರೂ ಬೇವಿನ ಮರವನ್ನು ನೆಟ್ಟರೆ ಅವರಿಗಿರುವ ಕಷ್ಟಗಳು ನಿವಾರಣೆಯಾಗಿ ನಮಗೆ ಒಂದು ಸಾವು ಅನ್ನೋದು ಬಂದರೆ ಸ್ವರ್ಗಕ್ಕೆ ನಾವು ಹೋಗ್ತೀವಿ ಅನ್ನುವ ಬಹಳ ದೊಡ್ಡ ನಂಬಿಕೆ, ಅಷ್ಟು ಒಳ್ಳೆಯದಾಗುತ್ತೆ ಅನ್ನೋದು. ಒಳ್ಳೆಯ ಶುದ್ಧ ಗಾಳಿಯನ್ನು ಕೊಡುವಂಥದ್ದು ನಮಗೆ ಒಂದು ಆಯುರ್ವೇದಿಕ್ಕಲ್ಲೂ ಕೂಡ ತುಂಬ ಪ್ರಾಧಾನ್ಯವಾಗಿ ನಾವು ಬೇವಿನ ಒಂದು ಎಲೆಗಳಿಂದ ಕಡ್ಡಿಯವರೆಗೂ ತಗೊಳ್ಳುವಂಥದ್ದು. ಆಧ್ಯಾತ್ಮಿಕ ವಿಚಾರದಲ್ಲೂ ಕೂಡ ಬೇವಿನ ಮರಕ್ಕೆ ಪೂಜೆ ಮಾಡಿದಾಗ ನಮ್ಮ ಮನಸ್ಸಿನಲ್ಲಿರುವ ಗೊಂದಲ ಏನಿರುತ್ತೆ ಅದಕ್ಕೆಲ್ಲವೂ ಒಂದು ತೆರೆ ಬೀಳುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಒಂದು ಗೊಂದಲದ ಜೀವನ ನಡೆಸ್ತಾ ಇರ್ತಾರೆ, ಒಂದು ಕ್ಲಾರಿಟಿ ಇರೋದಿಲ್ಲ. ಅಂಥವರು ನೀವೇನು ಮಾಡಬೇಕು, ಆ ರೀತಿಯ ಸಂದರ್ಭಗಳಲ್ಲಿ ಸೀದಾ ಬೇವಿನ ಮರ ಎಲ್ಲಿರುತ್ತೋ ಅಲ್ಲಿಗೆ ಹೋಗ್ಬಿಟ್ಟಿದ್ದೆ ಅರಿಶಿಣ ಕುಂಕುಮ ತಗೊಂಡು ಸ್ವಲ್ಪ ದೀಪ ಅಲ್ಲಿ ದೀಪ ಹಚ್ಚೋದಕ್ಕೆ ಅದಕ್ಕೆ ಬೇಕಾಗಿರುವ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೆ. ಅಂಥ ಸಂದರ್ಭಗಳಲ್ಲಿ ನೀವು ಅರಿಶಿಣವನ್ನು ಪೇಸ್ಟ್ ಮಾಡಿಬಿಟ್ಟು ರೌಂಡಾಗಿ ಸರ್ಕಲ್ ಥರ ಮರಕ್ಕೆ ಹಚ್ಚಿಬಿಟ್ಟು ಕುಂಕುಮ ಇಡಬೇಕು. ಇಟ್ಬಿಟ್ಟು ಒಂದು ದೀಪವನ್ನು ಹಚ್ಚಿ ಸ್ನೇಹಿತರೆ. ಹಚ್ಚಿಬಿಟ್ಟು ನಿಮಗಿರುವ ಸಮಸ್ಯೆಗಳನ್ನು ಕೇಳ್ಕೊಳ್ತಾ ಮರೆಯದೆ ಎರಡೇ ಎರಡು ಲವಂಗಗಳನ್ನು, ಒಂದು ರೂಪಾಯಿ ಕಾಯಿನನ್ನು ಇವೆರಡನ್ನೂ ಕೈಯಲ್ಲಿ ಇಟ್ಕೊಂಡು, ಒಂದು ರೂಪಾಯಿ ಯಾಕೆ ನಮಗೆ ಈ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗೋದಕ್ಕೆ ನಾವು ದುಡ್ಡಿನಿಂದ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಲವಂಗ ನಮಗೆ ದುಡ್ಡನ್ನು ಹೆಚ್ಚು ಮಾಡುವ ಶಕ್ತಿ ಲವಂಗಗಳಿಗೆ ಇದೆ. ಸಂಬಂಧಗಳಲ್ಲಿ ಬಿರುಕು ಬಿಟ್ಟಿದ್ರೆ ಅದನ್ನು ಒಂದು ಚೆನ್ನಾಗಿ ಮತ್ತೆ ಮುಂದುವರಿಸ್ಕೊಂಡು ಹೋಗೋದಕ್ಕೂ ಕೂಡ ಇದು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನೀವು ಈ ಎರಡು ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು ಹೋಗ್ಬಿಟ್ಟು ಬೇವಿನ ಮರದ ಹತ್ತಿರ ನಿಂತ್ಕೊಂಡು ಈ ಪ ನಿಮಗಿರುವ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಅದಲ್ಲಿ ಅದನ್ನು ಅಲ್ಲಿ ಹಾಕ್ಬಿಟ್ಟಿದ್ದೆ ಬರಬೇಕಾಗುತ್ತೆ. ನಾನು ಎರಡು ರೀತಿಯಲ್ಲಿ ತಿಳಿಸಿದೆ. ನಿಮಗೆ ಜಾಸ್ತಿ ಸಮಸ್ಯೆಗಳಿದೆ ಅನ್ನುವಾಗ ನೀವು ಹೋಗ್ಬಿಟ್ಟಿದ್ದೆ ಅಲ್ಲಿ ಅರಿಶಿಣ ಹಚ್ಬಿಟ್ಟು ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಕೇಳಿಕೊಂಡು ಒಂದು ಸ್ಪಷ್ಟತೆ ಅನ್ನೋದು ಸಿಗುತ್ತೆ. ಆ ಥರ ಮಾಡಬಹುದು. ಆ ಥರ ಮಾಡೋದಕ್ಕಾಗಲಿಲ್ಲ ಅಂದರೆ ಈ ದಿನ ನೀವು ಇದನ್ನು ಮಾಡ್ಕೊಳ್ಳಿ. ಎರಡು ಲವಂಗಗಳನ್ನು ತಗೊಂಡೋಗಿದೆ, ಒಂದು ರೂಪಾಯಿ ಕಾಯಿನನ್ನು ತಗೊಂಡು ಬೆಳಗ್ಗೆಯಿಂದ ಸಂಜೆ ಏಳು ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು ಸುಮಾರು ಜನ ಹೆಣ್ಮಕ್ಳು, ಅಕ್ಕ ನಾವು ಪೀರಿಯಡ್ಸ್ ಆಗಿರ್ತೀವಿ ಹೋಗಬಹುದಾ ಅಂತ ಕೇಳ್ತೀರಾ. ದಯವಿಟ್ಟು ದೇವತಾ ವೃಕ್ಷಗಳ ಬಳಿ ನಾವು ಹೋಗೋದಕ್ಕಾಗೋದಿಲ್ಲ ಅಂತ ಸಂದರ್ಭಗಳಲ್ಲಿ ಹೋಗಬೇಡಿ. ಅದನ್ನು ಬಿಟ್ಟು ಬೇರೆ ದಿನಗಳಲ್ಲಿ ನೀವು ಮಾಡ್ಕೊಳ್ಬಹುದು. ಮನೆಯಲ್ಲಿ ತುಂಬ ತಾಪತ್ರಯಗಳು ಜಾಸ್ತಿ ಇದೆ, ಇದನ್ನು ನಮಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀವಿ, ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅಂಥವರು ಚೆನ್ನಾಗಿರುವಂಥದ್ದು ಒಂದು ಚಿಕ್ಕದಾಗೇ ಇದ್ದರೂ ಪರವಾಗಿಲ್ಲ, ತೆಂಗಿನಕಾಯಿನ ತಗೊಳ್ಳಿ, ಜುಟ್ಟು ಸಮೇತ ಇರಲಿ, ತಗೊಂಡಿದ್ದೆ ಅದನ್ನು ಪೂರ್ತಿಯಾಗಿ ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ಕೇಳಿಕೊಂಡು, ಯಾಕಂದರೆ ನಮಗೊಂದು ಪೂರ್ಣ ಫಲ ಬೇಕು ಅಂದರೆ ತೆಂಗಿನಕಾಯಲ್ಲಿ ಅಷ್ಟು ಶಕ್ತಿ ಇದೆ. ಹೇಳ್ಕೊಂಡು ಸಮಸ್ಯೆಗಳನ್ನು ನೀನೇ ದಾರಿ ತೋರಿಸು ತಾಯಿ, ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಕೇಳಿಕೊಂಡು ಈ ತೆಂಗಿನಕಾಯಿನ ಅಲ್ಲಿ ಹಾಕ್ಬಿಟ್ಟು ಬರಬಹುದು. ನಾನು ಮೂರು ಥರ ಹೇಳಿದ್ದೀನಿ ಸ್ನೇಹಿತರೆ. ಇದನ್ನು ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಸ್ಪಷ್ಟತೆ ಗೊತ್ತಾಗುತ್ತೆ. ಮತ್ತು ನೀವು ಸ್ಕಿಪ್ ಮಾಡಿ ನೋಡಿ ಕಮೆಂಟಲ್ಲಿ ಕ್ವಶನನ್ನು ಕೇಳೋದಕ್ಕೆ ಹೋಗಬೇಡಿ. ದಯವಿಟ್ಟು ಅರ್ಥ ಮಾಡಿಕೊಂಡು ಪೂರ್ತಿಯಾಗಿ ನೋಡಿಬಿಡಿ. ಯಾಕಂದರೆ ನಮ್ಮ ಸಮಸ್ಯೆಗಳಿಗೆ ನಾವು ಒಂದು ಐದು ನಿಮಿಷ ಸಮಯ ಇಟ್ಟಾಗ ಅದು ವ್ಯರ್ಥ ಆಗೋದಿಲ್ಲ. ನೋಡಿಕೊಂಡು ಇದರಲ್ಲಿ ಯಾವ್ದು ನಿಮಗೆ ಅನುಕೂಲತೆ ಇರುತ್ತೋ ಅದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ತೆಂಗಿನಕಾಯಿನ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ಬುಡದತ್ರ ಹಾಕಿಬಿಟ್ಟು ವಾಪಸ್ ತಿರುಗಿ ನೋಡದೆ ನೀವು ಬಂದುಬಿಡಬೇಕು. ಸೇಮ್ ಅದೇ ಥರನೇ ಆ ಲವಂಗ ಒಂದು ರೂಪಾಯಿದೂ ಸೇಮ್ ಅದೇ ಥರನೇ ಹೇಳಿದ್ದೀನಿ, ತೆಂಗಿನಕಾಯಿದೂ ಅಷ್ಟೇ ಹಾಕ್ಬಿಟ್ಟು ನಾವು ತಿರುಗಿ ನೋಡಬಾರ್ದು, ವಾಪಸ್ ಬಂದುಬಿಡಬೇಕು. ಬಂದು ನಿಮ್ಮ ಕೆಲಸಗಳನ್ನ ನೋಡ್ಕೊಳ್ಳಿ, ಇಷ್ಟೇ ಸುಲಭವಾಗಿ.